ಮುಖ್ಯಸ್ಥರಾದ ಶ್ರೀಯುತ ಪಿ ಕೆ ರಾಜಸ್ವಾಮಿ ಚೆಟ್ಟಿಯರ್ ಅವರು ಸ್ಟೇಜ್ಗೆ ಬಂದು ಕುಳಿತು ಉಪಸ್ಥಿತರಾಗಬೇಕಾಗಿ ಕೇಳಿಕೊಳ್ತೇವೆ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತಹ ಗಣ್ಯ ವ್ಯಕ್ತಿ ದೊರೆಸ್ವಾಮಿ ಚೆಟ್ಟ್ಯಾರ ಅವರು ಬಂದು ಉಪಸ್ಥಿತರಿರಬೇಕಾಗಿ ಕೇಳ್ಕೊಳ್ತೇನೆ ಮತ್ತೊಂದು ಗಣ್ಯ ವ್ಯಕ್ತಿಯಾದ ಮಾಣಿಕ್ ಕಾಪಿಕಾಡು ಇವರು ಬಂದು ಉಪಸ್ಥಿತರಬೇಕಾಗಿ ಕೇಳ್ಕೊಳ್ತಿದ್ದೇನೆ ಇನ್ನೊಂದು ಗಣ್ಯ ವ್ಯಕ್ತಿ ರವರು ಸೋಮೇಶ್ವರ ಮತ್ತೊಂದು ಗಣ್ಯ ವ್ಯಕ್ತಿ ಮುರುಗೇಶ್ ತೊಕೋಟು ಇವರು ಬಂದು ಉಪಸ್ಥಿತರಬೇಕಾಗಿ ಕೇಳ್ಕೊಳ್ತಿದ್ದೇನೆ ಹಾಗೆ ಮತ್ತೊಂದು ಗಣ್ಯ ವ್ಯಕ್ತಿ ಕಣ್ಣನ್ ಶೆಟ್ಟಿ ಇವರು ಬಂದು ಹಾಸನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ ಹಾಗೆಯೇ ಮಹಾಮಾರಿಯಮ್ಮ ದೇವಸ್ಥಾನದ ಅರ್ಚಕರು ನಿತ್ಯ ಅರ್ಚಕರು ಕೃಷ್ಣರವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ ಹಾಗೆಯೇ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಎಂಆರ್ ರವರು ಬಂದು ಉಪಸ್ಥಿತರಬೇಕಾಗಿ ಕೇಳಿಕೊಳ್ತಿದ್ದೇನೆ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಮಹಿಳಾ ಮಂಡಳಿಯ ಗೌರವಾಧ್ಯಕ್ಷರು ಸರೋಜಮ್ಮನವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ ಹಾಗೆಯೇ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥ ನಮ್ಮ ಶಿವಣ್ಣನವರು ಉಳ್ಳಾಳಬೈಲ್ ಇವರು ಸಹ ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ ಶ್ರೀಮಹಾಮಾರಿಯಮ್ಮ ದೇವಸ್ಥಾನದ ಯುವಕ ಮಂಡಳ ಹಾಗೂ ತುಂಬ ಮುತುವರ್ಜಿಯ ಲೀಡರ್ ನಮ್ಮ ನಟರಾಜ್ ರವರು ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ ಈಗಾಗಲೇ ನಮ್ಮ ಈ ಸಭೆಯ ಸ್ವಾಗತ ಭಾಷಣವನ್ನು ಆಶಾ ನಟರಾಜರವರಿಂದ ಅದರ ಮುಂಚೆ ಎಲ್ಲ ಕಾರ್ಯಕ್ರಮಗಳ ಆರಂಭದಲ್ಲಿ ಏನು ವಿಘ್ನಗಳು ಇರಬಾರದೆಂದು ಒಂದು ಪ್ರಾರ್ಥನೆ ಸಲ್ಲಿಸುವ ವಿಧಾನವಿದೆ ಅದು ನಮ್ಮ ಮಹಿಳಾ ಮಂಡಳಿಯಿಂದ ಈಗ ನಡೆಯಲಿದೆ ನಮಗಾಗಿ ನೆರವಾಗು ಬೆಳಕಾಗಿ ದಯ ಇರಲಿ ನಮ್ಮಲ್ಲಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ ಮಂಡಳಿಯ ಅಧ್ಯಕ್ಷರು ಸುಬ್ಬು ಲಕ್ಷ್ಮಿ ಕಣ್ಣನ್ ಅವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ ಆಶಾ ನಟರಾಜ್ ಅವರಿಂದ ಸ್ವಾಗತ ಭಾಷಣ ಅನ್ಯ ವ್ಯಕ್ತಿಗಳು ಆಡಳಿತ ಮುಖ್ಯಸ್ಥರು ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷರುಗಳು ಮತ್ತು ಮಹಿಳಾ ಮಂಡಳಿಯ ಗೌರವಾಧ್ಯಕ್ಷರು ಅಧ್ಯಕ್ಷರು ಮತ್ತು ಯುವಕ ವೃಂದದ ಅಧ್ಯಕ್ಷರಾದ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಹಾಗೂ ಸದಸ್ಯರಿಗೂ ಸ್ವಾಗತವನ್ನು ಬಯಸುತ್ತಿದ್ದೇನೆ ಮೊದಲಿಗೆ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ ಪಿ ಕೆ ರಾಜಸ್ವಾಮಿ ಚೆಟ್ಟಿಯಾರ್ ಇವರಿಗೆ ಚಂದ್ರಕಾಂತ್ ಕ್ಲಿಕ್ ಕ್ಯಾಟ್ರಸ್ ಕೆ ರಾಜಸ್ವಾಮಿ ಚೆಟ್ಟಿಯಾರ್ ಇವರಿಗೆ ಚಂದ್ರ ಮಣಿ ಇವರು ಬಂದು ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀಯುತ ಪಿ ಮಾಣಿಕ್ಯ ಕಾಪಿಕಾಡ್ ಇವರಿಗೆ ಸಂತೋಷ್ ಕುಮಾರ್ ಇವರು ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ದೊರೆ ಇವರಿಗೆ ಸಾಗರ್ ಇವರು ಶಾಲು ಬಂದು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಹಾಗೆಯೇ ಶಿವ ಶೆಟ್ಟಿ ಇವರಿಗೆ ಸುವಾಸ್ ಇವರು ಬಂದು ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಕೃಷ್ಣ ಆರ್ಬಿಜ್ ಇವರ್ ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ರೇವಂತ್ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಕೃಷ್ಣ ಭಟ್ ಇವರಿಗೆ ಕೃಷ್ಣ ಭಟ್ ಇವರಿಗೆ ಕೃಷ್ಣ ಅವರು ಬಂದು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಕೃಷ್ಣ ಭಟ್ ಇವರಿಗೆ ಕಾಶಿನಾಥ್ ಅವರು ಹೂಗುಚ್ಛ ನೀಡಿ ಗೌರವಿಸಬೇಕೆಂದು ವಿನಂತಿಸುತ್ತಿದ್ದೇನೆ ಪ್ರಶಾಂತ್ ಎಂಆರ್ ಇವರಿಗೆ ಪ್ರಶಾಂತ್ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಮಾಣಿಕ್ಯ ಕೆ ಪ್ರಧಾನ ಕಾರ್ಯದರ್ಶಿ ಇವರಿಗೆ ವಿಜಯ್ ಅವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಆರ್ ಕಾರ್ಯದರ್ಶಿ ಇವರಿಗೆ ಕಿನ್ನಿ ಸ್ವಾಮಿ ಅವರು ಬಂದು ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಯೂತಿ ಕ್ಲಬ್ನ ಅಧ್ಯಕ್ಷರಾದ ನಟರಾಜ್ ವಿ ಅವರಿಗೆ ಪ್ರಶಾಂತ್ ಎಂಆರ್ ಇವರು ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ ಮಹಿಳಾ ಮಂಡಳಿಯ ಗೌರವ ಅಧ್ಯಕ್ಷರಾದ ಸರೋಜಿನಿ ಇವರಿಗೆ ಧನಲಕ್ಷ್ಮಿ ಶಿವರಾಜ್ ಇವರು ಶಾಲು ಮತ್ತು ಹೂಗುಚ್ಚ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಸುಬ್ಬಲಕ್ಷ್ಮಿ ಇವರಿಗೆ ರೂಪಾ ನಾಗರಾಜ್ ಇವರು ಶಾಲು ಮತ್ತು ಹೂವನ್ನು ಇಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಇಲ್ಲಿಗೆ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ ಜೈ ಹಿಂದ್ ಸಂಸ್ಥೆಯ ಇನ್ನೊರ್ವ ಉಪಾಧ್ಯಕ್ಷರಾದ ಶ್ರೀಯುತ ಕಾಶಿನಾಥ್ ಅವರು ದಯಮಾಡಿ ವೇದಿಕೆಗೆ ಬಂದು ಹಾಸನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಣಗಣತಿ ವಿನಂತಿ ಅವರಿಗೆ ನಮ್ಮ ಸಂಸ್ಥೆಯ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ ರಾಜುಸ್ವಾಮಿ ಚಿಟಿಯರ್ ಅವರು ಮತ್ತು ಶಾಲನ್ನು ನೀಡಬೇಕಾಗಿ ಕೇಳಿಕೊಳ್ತಿದ್ದೇನೆ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ರಿಜಿಸ್ಟರ್ಡ್ ತೊಕ್ಕೋ ಟೋಳಪೇಟ್ ತೊಕ್ಕ ಇದರ ಸಭೆಯಲ್ಲಿ ಪಾಲ್ಗೊಂಡ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಇಲ್ಲಿ ಹಾಜರಿದ್ದಾರೆ ಅದ ಶ್ರೀಯುತ ರಾಜು ಪಿ ಕೆ ರಾಜು ಚೆಟ್ಟಿಯಾರ್ ಅವರಿಂದ ಒಂದು ಭಾಷಣ ಅಧ್ಯಕ್ಷರು ಹಾಗೂ ಕಲಾವಿದರು ಎಲ್ಲರೂ ಇಲ್ಲಿ ಸೇರಿರ್ತಾರೆ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ ಹಾಗೂ ದೇವರ ಹೃದಯದಲ್ಲಿ ನಾವು ಬ್ರಹ್ಮಕಲ್ಸ ಉತ್ಸವದ ಸಮಿತಿಯನ್ನು ರಚಿಸಬೇಕಾಗಿ ನಾವು ಇಲ್ಲಿ ಮಾತಾಡ್ತಾ ಬಂದಿರ್ತೇವೆ ಆಗಿರುವಾಗ ನಾವು ಎಲ್ಲರೂ ಇದಕ್ಕೆ ಸಹಕಾರವನ್ನು ಕೊಟ್ಟು ಸಹಕಾರ ಮಾಡಬೇಕಾಗಿ ನಿಮ್ಮಂತ್ರ ವಿನಂತಿ ಒಂದು ಗಣ್ಯ ವ್ಯಕ್ತಿಯಾದ ಮಾಣಿಕ್ ಕಾಪಿಗಾಡ್ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಅಧ್ಯಕ್ಷರು ಮಾಣಿಕ್ ಕಾಪಿಗಾಡ್ ಅವರಿಂದ ಶ್ರೀ ಮಹಾಮಾರಿಯಮ್ಮ ಕ್ಷೇತ್ರ ತಕ್ಕೋಟು ಆ ಮಾರಿಯಮ್ಮ ದೇವಿಗೆ ಸ್ಪಂದನೆಯನ್ನು ಮಾಡುತ್ತಾ ಹಾಗೇ ನಮ್ಮ ಊರ ದೇವತೆ ಸೋಮನಾಥ ಸ್ವಾಮಿಗೆ ವಂದನೆಯನ್ನು ಮಾಡುತ್ತಾ ವೇದಿಕೆಯಲ್ಲಿ ನೆರೆದಿರುವಂತಹ ಗಣ್ಯವ್ಯಕ್ತಿಗಳು ಹಾಗೂ ಮುಂಭಾಗದಲ್ಲಿ ನೆರೆದಿರುವಂತಹ ಅಭಿಮಾನಿಗಳು ಹಾಗೂ ನಮ್ಮ ಆತ್ಮೀಯರಾದ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸುವಿಯಲ್ಲಿ ನಮ್ಮ ತಾಯಿಯಾದ ತಾಯಿಯ ಅಣ್ಣನವರಾದ ಕೃಷ್ಣಸ್ವಾಮಿ ಜೆಟ್ಟಿ ಅವರವರು ಸ್ಥಾಪಿಸಿ ಅಂತಹ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ ದೇವಸ್ಥಾನವನ್ನು ಕಟ್ಟಿ ಪ್ರತಿ ವರ್ಷವೂ ಒಂದು ವರ್ಷವೂ ತಪ್ಪದೆ ಪ್ರತಿ ವರ್ಷವೂ ನಾಲ್ಕು ದಿನದ ಜಾತ್ರೆಯನ್ನು ಅಂದರೆ ಜಾತ್ರೆ ಅಂದರೆ ಈ ತುಕ್ಕೋಟು ಹೊಲಪೇಟೆಯಲ್ಲಿ ಎಲ್ಲರೂ ಊರ ಹತ್ತು ಸದಸ್ಯರು ಎಲ್ಲರೂ ಸೇರಿ ನಡೆಸುವಂಥ ಒಂದು ಉತ್ಸವ ಆಗಿತ್ತು ಅದು ನಮ್ಮ ಸೋಮೇಶ್ವರ ಕಡಲ ತೀರದಿಂದ ತುಕ್ಕೋಟು ಹೊಲಪೇಟೆವರೆಗೆ ದೇವಸ್ಥಾನದವರೆಗೆ ಮೆರವಣಿಗೆಯಲ್ಲಿ ಅದು ಆಣೆ ಸಮೇತ ಆಣೆ ಮತ್ತು ವಾದ್ಯ ಮತ್ತು ನೃತ್ಯದವರು ಕೋಯಮೂತ್ರಿನಿಂದ ಅವರನ್ನೆಲ್ಲ ಕರೆಸಿ ತಂದು ಬಹು ಚಂದವಾಗಿ ನಡೆಸುತ್ತಿದ್ದರು ನಮ್ಮ ಮಾವನವರು ಅವರ ಅಗಲಿಕೆಯ ನಂತರ ಅವರ ಮಗನಾದ ರಾಜು ಚೆಟ್ಟಿಯಾರವರು ಅದನ್ನು ಮುಂದುವರಿಸಿದರು ಹನ್ನೆರಡು ವರ್ಷಗಳ ಮುಂಚೆ ದೇವಸ್ಥಾನದಲ್ಲಿ ಒಂದು ಕಲವು ಪ್ರಕರಣ ನಡೆಯಿತು ಆ ಕಲವು ಪ್ರಕರಣದಲ್ಲಿ ಎಲ್ಲರಿಗೂ ಎಲ್ಲ ಈ ಹೊಲಪೇಟೆಯ ನಮ್ಮ ಊರ ಹತ್ತು ಸದಸ್ಯರು ಹಾಗೂ ಕುಟುಂಬಸ್ಥರಿಗೆ ಎಲ್ಲರಿಗೂ ಒಂದು ನೋವು ಉಂಟಾಯಿತು ಅದನ್ನು ನಾವು ಉಲ್ಲಾಲ ಪೋಲ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿದಾಗ ನಮ್ಮ ನೇತ್ರಾವತಿ ಬ್ರಿಡ್ಜಿನ ಕೆಳಗಡೆ ಆ ದೇವಿಯ ವಿಗ್ರಹ ಪತ್ತೆಯಾಯಿತು ಪತ್ತೆಯಾಗಿ ಅದನ್ನು ನಾವು ಪ್ರಶ್ನೆಯಲ್ಲಿ ನೋಡಿದಾಗ ಅವರು ಇದನ್ನು ಬ್ರಹ್ಮಕಲಸ ಮಾಡಬೇಕೆಂದು ಪುನಃಸ್ಥಾಪನೆ ದೇವಿಯನ್ನು ಪುನಃಸ್ಥಾಪನೆ ಮಾಡಬೇಕು ಬ್ರಹ್ಮಕಲಸ ಮಾಡಬೇಕೆಂಬ ಪ್ರಶ್ನೆಯಲ್ಲಿ ಮೂಡಿ ಬಂದಾಗ ಅದನ್ನು ನಾವು ಹನ್ನೆರಡು ವರ್ಷಗಳ ಮುಂಚೆ ನೆರವೇರಿಸಿದೆವು ಈಗ ಹನ್ನೆರಡು ವರ್ಷ ಮುಗಿಯಿತು ಈಗ ನಾವು ಬ್ರಹ್ಮ ಕೆಲಸಕ್ಕೆ ನಾವು ಮುನ್ನು ಮುನ್ನುಡೆಯನ್ನು ಕಾದಿರಿಸಿದ್ದೇವೆ ಅದಕ್ಕಾಗಿ ಈ ಬ್ರಹ್ಮಕಲಸದ ಒಂದು ಕಾರ್ಯಕ್ರಮಕ್ಕಾಗಿ ಈಗ ನಾವು ಶ್ರೀ ಮಹಾಮರಿಯಮ್ಮ ತೊಕ್ಕೋಟು ದೇವಸ್ಥಾನವನ್ನು ರಿಜಿಸ್ಟ್ರಿ ಮುಖಾಂತರ ಅಂದರೆ ಮುಂಚೆ ರಿಜಿಸ್ಟರ್ ಇರಲಿಲ್ಲ ಅವರ ಒಂದು ಸ್ವಂತ ಅಂದರೆ ಅವರ ಅವರೇ ಅಲ್ಲ ಎಲ್ಲ ಅವರೇ ಖರ್ಚು ಮಾಡಿ ದೇವಸ್ಥಾನ ನಮ್ಮಿಂದಲೂ ಆಗಿದೆ ಆದರೂ ಅವರು ಮುತ್ತುವರ್ಜಿಯನ್ನು ವಹಿಸಿ ಆ ದೇವಸ್ಥಾನಕ್ಕೆ ಎಲ್ಲ ಖರ್ಚುಗಳನ್ನು ಮಾಡ್ತಿದ್ದರು ಇನ್ನು ಮುಂದೆ ಅದು ರಿಜಿಸ್ಟ್ರ್ ಮುಖಾಂತರ ಅಂದರೆ ರಿಜಿಸ್ಟರ್ ಆಗಿದೆ ಅದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಅದೇ ರೀತಿ ಇಂದಿನ ಈ ವೇದಿಕೆಯನ್ನು ಸಜ್ಜುಪಡಿಸಿದಂಥ ನಟರಾಜ್ ಅವರಿಗೆ ನನ್ನ ತುಂಬು ಹೃದಯ ಧನ್ಯವಾದಗಳು ಏಕೆಂದರೆ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಚಂದವಾಗಿ ಸೇರಿಸಬೇಕಾದ್ರೆ ತುಂಬ ಕಷ್ಟ ಒಬ್ಬರಿಂದ ಆಗುವುದಿಲ್ಲ ಆದರೆ ಅವರೊಬ್ಬರಾಗಿ ಇದನ್ನೆಲ್ಲ ಮಾಡಿ ದೇವಸ್ಥಾನದ ರಿಜಿಸ್ಟರ್ ಎಲ್ಲ ಸಂಘ ಸಂಘಟನೆಗಳನ್ನು ಮಹಿಳಾ ಆಗಲಿ ಅಧ್ಯಕ್ಷರಾಗಲಿ ಗೌರವಾಧ್ಯಕ್ಷರು ಮತ್ತು ಯುವಕ ವೃಂದ ಈ ಥರ ಒಂದೊಂದು ಸಂಘಟನೆ ಮಾಡಿ ಇದನ್ನು ದೊಡ್ಡ ರೀತಿಯಲ್ಲಿ ದೊಡ್ಡ ರೀತಿ ಅಂದರೆ ದೊಡ್ಡ ರೀತಿಯಲ್ಲಿ ಇನ್ನೂ ಆ ದೇವರ ಉತ್ಸವವನ್ನು ಇನ್ನೂ ವಿಭಜನೆಯಿಂದ ಮಾಡಬೇಕೆಂಬ ಹಂಬಲದಿಂದ ಅವರು ಈಗ ಮುಂದೆ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ ಅವರೊಂದಿಗೆ ನಾವೆಲ್ಲರೂ ಸೇರಿ ಎಲ್ಲರೂ ಸೇರಿ ಅವರಿಗೆ ಸಹಕರಿಸಬೇಕಾಗಿ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಧನ್ಯವಾದಗಳು ಹಾಗೆಯೇ ಇನ್ನೊಬ್ಬ ಇನ್ನೊಂದು ಗಣ್ಯ ವ್ಯಕ್ತಿ ನಮ್ಮ ಮಹಿಳಾ ಮಂಡಳಿಯ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿರುವಂಥ ಸುಬ್ಬುಲಕ್ಷ್ಮಿ ಕಣ್ಣನವರಿಂದ ಭಾಷಣ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ತೊಕ್ಕೋಟ್ ರಿಜಿಸ್ಟರ್ಡ್ ಒಳಪೇಟೆ ಇದರ ಮಹಿಳಾ ಮಹಿಳಾ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿ ನಿಮ್ಮ ಮುಂದೆ ದೇವಸ್ಥಾನದ ಅಭಿವೃದ್ಧಿ ಮತ್ತು ಇತರ ಕಾರ್ಯಗಳ ಬಗ್ಗೆ ಮಹಿಳಾ ಮಂಡಳಿಯ ಸ ಸದಸ್ಯರಲ್ಲಿ ಹೇಳಲು ಇಚ್ಛಿಸುತ್ತೇನೆ ಮೊದಲನೇದಾಗಿ ಆಡಳಿತ ಮಂಡಳಿಯ ಮೇರೆಗೆ ನಮಗೆ ಕೊಡುವ ಜವಾಬ್ದಾರಿ ಅತಿಥಿಗಳನ್ನು ಸ ಸಂಸ್ಕರಿಸುವ ಮತ್ತು ಅವರಿಗೆ ಯಾವುದೇ ಕುಂದುಕೊರತೆಯಿಲ್ಲದೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿರುತ್ತದೆ ಒಂದೇ ಥರದ ವಸ್ತಂಕಾಲ ಅದು ನಮ್ಮ ಮಹಿಳಾ ಮಂಡಳಿಯ ಮೇಲೆ ಜವಾಬ್ದಾರಿ ಆಗಿರುತ್ತದೆ ಇದು ಇದು ಪದಾಧಿಕಾರಿಗಳ ಜೊತೆ ಚರ್ಚಿಸಿ ನಾವು ತೀರ್ಮಾನಿಸುತ್ತೇವೆ ಜೀರ್ಣೋದ್ಧಾರದ ಬ್ರಹ್ಮಕಲಸೋತ್ಸವ ಎಲ್ಲ ಸಾಂಸ್ಕೃತಿಕ ಜವಾಬ್ದಾರಿಯನ್ನು ಯುವಕರೊಂದದ ಅಧ್ಯಕ್ಷರು ಮಹಿಳಾ ಮಂಡಳಿಯ ಮ ಮಹಿಳಾ ಮಂಡಳಿಗೆ ಒಪ್ಪಿಸಿರುತ್ತಾರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಗಾದೆ ಮಾತಾಗಿದೆ ಇದನ್ನು ಕಾಪಾಡುವ ಕರ್ತವ್ಯ ನಮ್ಮದು ಇದಕ್ಕಾಗಿ ಎಲ್ಲ ನಮ್ಮ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರಮವಿಟ್ಟು ಈ ದೇವರ ಕಾರ್ಯವನ್ನು ದುಡಿಯಬೇಕಾಗಿ ಕೇಳಿಕೊಳ್ಳುತ್ತೇನೆ ಇಷ್ಟು ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ ಗಣ್ಯ ವ್ಯಕ್ತಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ ಹಾಗೆ ಕೊನೆಯದಾಗಿ ಮಹಾಮಾರಿಯಮ್ಮ ದೇವಸ್ಥಾನದ ಯುವಕ ಮಂಡಳ ಯ ಅಧ್ಯಕ್ಷ ನಟರಾಜ್ ಅವರಿಂದ ಭಾಷಣನ ಟು ಕೋಟ್ ಒಳಪೇಟೆ ಇಲ್ಲಿ ನೆರೆದಿರುವ ಆಡಳಿತ ಮುಖ್ಯಸ್ಥರಾಗಲಿ ಮತ್ತು ಅಧ್ಯಕ್ಷರು ಮತ್ತು ಇಲ್ಲಿ ನೆರೆದಿರುವ ಪದಾಧಿಕಾರಿಗಳು ಎಲ್ಲರಿಗೂ ಮೊದಲು ನಾನು ಧನ್ಯವಾದ ಸಲ್ಲಿಸುತ್ತಾ ನಾನು ದೇವಸ್ಥಾನದ ಒಂದು ಪ್ರಸ್ತಾಪನೆಯನ್ನು ಇಡ್ತಿದ್ದೇನೆ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಟ್ರಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ತಿಂಗಳಲ್ಲಿ ಒಂದನೇ ತಾರೀಖನಂದು ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಳತ್ ಉಳ್ಳಾಳ ತೊಕ್ಕೋಟ್ ಒಳಪೇಟೆ ಎಂಬಲ್ಲಿ ದಿವಂಗತ ಶ್ರೀಯುತ ಪಿ ಕೆ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರು ಆರಾಧಿಸು ಬಂದಿರುವ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಮತ್ತು ಪರಿವಾರ ದೇವರ ದೇವಗಳ ಆರಾಧ ಆರಾಧನೆ ಬಗ್ಗೆ ದೇವಸ್ಥಾನ ಅಭಿವೃದ್ಧಿಗಾಗಿ ಈ ಕೆಳಗೆ ವಿವರಿಸಿದ್ದ ಸ್ಥಾಪಕ ಮತ್ತು ಟ್ರಸ್ಟಿಗಳ ಸೇರಿದಂತೆ ರಚನೆ ರಚನೆ ಮಾಡಿದ ಟ್ರಸ್ಟ್ ಶ್ರೀಯುತ ಪಿ ಕೆ ರಾಜುಸ್ವಾಮಿ ಸುಮಾರು ಇಪ್ಪತ್ನಾಲ್ಕು ವರ್ಷ ಪ್ರಾಯ ಶ್ರೀಯುತ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರ ಮಗ ಮನೆ ನಂಬರ್ ಒಂದು ನಲವತ್ತೊಂದು ಬಾರ್ ಮಂಚಿಲ ಮಾರಿಯಮ್ಮ ಟೆಂಪಲ್ ಬಳಿ ತೊಕ್ಕೋಟು ಪೆರ್ಮನೂರು ಮಂಗಳೂರು ತಾಲೂಕು ಐದು ಏಳು ಐದು ಝೀರೋ ಒಂದು ಏಳು ಆಧಾರ್ ನಂಬರ್ ಎಂಟು ಏಳು ಐದು ಎಂಟು ಏಳು ಎಂಟು ನಾಲ್ಕು ಎರಡು ನಾಲ್ಕು ಒಂಬತ್ತು ಒಂಬತ್ತು ಎಂಟು ಮೊಬೈಲ್ ನಂಬರ್ ಒಂಬತ್ತು ಆರು ಎಂಟು ಆರು ಮೂರು ಎರಡು ಆರು ಆರು ಮೂರು ಮೂರು ಐದು ಎರಡನೇದಾಗಿ ಶ್ಯೂತ ನಟರಾಜ್ ಪ್ರಾಯ ನಲವತ್ತೊಂದು ಶ್ಯೂತ ವೇಣುಗೋಪಾಲ್ ಅವರ ಮಗ ಮನೆ ನಂಬರ್ ಮೂರು ಡ್ಯಾಶ್ ಮೂರು ಆರು ಬ್ರ್ಯಾಕೆಟ್ ಮೂರು ಚಿಟಿಯಾರ್ ಕಂಪೌಂಡ್ ಚೆಂಬುಗುಡ್ಡೆ ಪೆರಮನ್ನೂರು ತೊಕ್ಕೋಟ್ ಮಂಗಳೂರು ತಾಲೂಕು ಐದು ಏಳು ಐದು ಝೀರೋ ಒಂದು ಏಳು ಆಧಾರ್ ನಂಬರ್ ಮೂರು ಎಂಟು ಮೂರು ಎಂಟು ಝೀರೋ ಐದು ಒಂಬತ್ತೈದು ಒಂದು ಝೀರೋ ಏಳು ಒಂದು ಮೊಬೈಲ್ ನಂಬರ್ ಒಂಬತ್ತು ಆರು ಮೂರು ಎರಡು ಝೀರೋ ಒಂಬತ್ತು ಏಳು ಒಂಬತ್ತು ಐದು ಒಂಬತ್ತು ಮೂರನೇ ನಂಬರ್ ಶ್ಯೂತ ಕಣ್ಣನ್ ಸುಮಾರು ಐವತ್ತೈದು ಪ್ರಾಯ ಆರ್ಮುಗಮ್ ಚೆಟ್ಟಿಯರ್ ಅವರ ಮಗ ನಂಬರ್ ನಾ ಒಂದು ಡ್ಯಾಶ್ ನಾಲ್ಕು ಒಂದು ಎಂ ಮಾರಿಯಮ್ಮ ಟೆಂಪಲ್ ಬಳಿ ಮಂಚಿಲಾ ತೊಕ್ಕೋಟು ಪೆರ್ಮನ್ನೂರು ಮಂಗಳೂರು ತಾಲೂಕು ಐದು ಏಳು ಐದು ಜೀರು ಒಂದು ಒಂದು ಏಳು ಅವರ ಮಗ ಮನೆ ನಂಬರ್ ಒಂದು ಡ್ಯಾಶ್ ಒಂದು ಎಂಟು ಎಂ ಬಾರ್ ಒಂದು ಎ ನೆಹರು ನಗರ ಸೋಮೇಶ್ವರ್ ಲೇಔಟ್ ಸೋಮೇಶ್ವರ ಗ್ರಾಮ ಕೋಟೇಕವರ್ ಅಂಚೆ ಮಂಗಳೂರು ತಾಲೂಕು ಐದು ಏಳು ಐದು ಝೀರೋ ಎರಡು ಎರಡು ಆಧಾರ್ ನಂಬರ್ ಎಂಟು ಐದು ಎಂಟು ಎಂಟು ಮೂರು ಎಂಟು ಏಳು ಐದು ಒಂಬತ್ತು ಎಂಟು ಝೀರೋ ಐದು ಮೊಬೈಲ್ ನಂಬರ್ ಮೂ ಒಂಬತ್ತು ಆರು ಒಂದು ಒಂದು ಎಂಟು ಆರು ಏಳು ಆರು ಒಂದು ನಾಲ್ಕು ನಾಲ್ಕು ಈ ಮೇಲಿನ ನಾಲ್ಕು ಜನರು ಸ್ಥಾಪಕ ಟ್ರಸ್ಟಿಯಾಗಿ ಮಾಡಿಕೊಂಡು ಈ ಟ್ರಸ್ಟಿನ ಕ್ರಮವೇನೆಂದರೆ ನಮ್ಮ ಹಿರಿಯರಾದ ಶ್ರೀಯುತ ಕೃಷ್ಣಸ್ವಾಮಿ ಚೆಟ್ಟಿಯರವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದೇವಸ್ಥಾನ ನಿರ್ಮಿಸಿ ಆರಿಸಿ ಬಂದಿರುವ ದೇವರುಗಳಾದ ಶ್ರೀಯುತ ಮಾರಿಯಮ್ಮ ಶ್ರೀ ಮಹಾಕಾಳಿಯಮ್ಮ ಶ್ರೀಯುತ ಮಹಾಗಣಪತಿ ನಾಗದೇವ ದೇವರುಗಳು ದೇವರುಗಳ ಸಂಗಲಿ ಕರ್ಪ ಮುನಿಯಸ್ವಾಮಿ ಮತ್ತು ಕರ್ಪಸ್ವಾಮಿ ದೇವರುಗಳಾದ ಆರಿಸಿ ಬಂದಿರುವ ದೇವಸ್ಥಾನದ ಮತ್ತು ಸ್ಥಳಗಳು ಸುಸವಾಗಿ ಕಾಪಾಡಿ ಬಂದಿರುವ ಅಭಿವೃದ್ಧಿಪಡಿಸಿರುವ ಒಂದು ನಿರ್ದಿಷ್ಟ ಇರುವ ಅಗತ್ಯವಿರುವ ಒಂದು ಟ್ರಸ್ಟ್ ಡೀಡ್ ರಚಿಸಿ ರಚಿಸಿರ್ತೇವೆ ನಿರ್ಣಯಿಸಿರುವ ಪ್ರಕಾರ ಈ ಟ್ರಸ್ಟ್ ಡೀಡನ್ನು ಈ ಕೆಳಗಿನಂತ ನಿಯಮ ನಿಯಮವಾಗಿ ತೆರಳಿಸ್ತೇವೆ ಹೆಚ್ಚಿನ ಮಾಹಿತಿಗಾಗಿ ನಾವು ಈ ಟ್ರಸ್ಟಲ್ಲಿ ನಿಗದಿಪಡಿಸಿರುವ ಈ ನಾಲ್ಕು ಜನ ಮತ್ತು ಈ ಟ್ರಸ್ಟಲ್ಲಿ ನಾವು ಇನ್ನೂ ಐದು ಜನರನ್ನು ನಾವು ಈ ದೇವಸ್ಥಾನಕ್ಕೆ ಯಾರೆಲ್ಲ ನಿಯತ್ತಾಗಿ ಕೆಲಸ ಮಾಡ್ತಾರೆ ಅವರನ್ನು ನಾವು ಸೇರಿಸಿರುವ ಅಧಿಕಾರವನ್ನು ನೀಡಲಿದ್ದೇವೆ ಮತ್ತೊಂದು ನಾವೊಂದು ಆಡೂರ ಪ್ರಶ್ನೆಯನ್ನು ನಮ್ಮ ಆಡಳಿತ ಮುಖ್ಯಸ್ಥರಾದ ಈಗಾಗಲೇ ನಮಗೆ ತಿಳಿಸಿದ್ದಾರೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನದಂದು ಆರೋಗ ಪ್ರಶ್ನೆಯನ್ನು ನಾವು ಪ್ರಶ್ನೆಯನ್ನು ನಾವು ನೀಡಲು ಇಚ್ಛಿಸಿದ್ದೇವೆ ಈಗ ಟ್ರಸ್ಟಿಗಲಾದ ಯಾರೆಲ್ಲ ಇದ್ದಾರೆ ನಮ್ಮ ಗ್ರೂಪಲ್ಲಿ ದಯಮಾಡಿ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತನಾಲ್ಕು ಆ ದಿನದ ಆಡುವುದ ಪ್ರಶ್ನೆ ಅಂದರೆ ತಾಂಬೂಲ ಪ್ರಶ್ನೆ ಆ ಪ್ರಶ್ನೆಯಲ್ಲಿ ನಮ್ಮ ದೇವರಿಗೆ ಏನಾದರೂ ಅಡೆತಡೆ ಇದ್ದಲ್ಲಿ ಈ ಜಾತ್ರೋತ್ಸವ ಸಮಯದ ಮುಂಚೆ ಅದಕ್ಕಾಗಿ ಆಳ್ದ ಪ್ರಶ್ನೆಯಲ್ಲಿ ಏನು ಕಂಡು ಬಂದಲ್ಲಿ ಆ ಅದನ್ನು ಸರಿಪಡಿಸುವ ಜವಾಬ್ದಾರಿ ನಮ್ಮ ಆಡಳಿತ ಮಂಡಳಿಗೆ ಅಧಿಕಾರವಿದೆ ದಯಮಾಡಿ ನೀವೆಲ್ಲ ಅದಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ ಮತ್ತು ಹೆಚ್ಚಿನ ಮಾತನ್ನು ಶ್ರೀಯುತ ನಮ್ಮ ಈ ದೇವಸ್ಥಾನದ ಪ್ರಪ್ರಥಮವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ನಮ್ಮ ಮಾಣಿಕ ಕಾಪಿಕಾಡವರು ಹೇಳಿದ್ದಾರೆ ಈಗ ಸಮುದಾಯದಿಂದ ಬರೋದು ಅದನ್ನು ಹೇಳ್ತಾ ಇದ್ದೆ ಅವರು ಹೇಳಿದ್ದಾರೆ ಅದಕ್ಕಾಗಿ ನನ್ನ ಎರಡು ಮಾತುಗಳನ್ನು ಇಲ್ಲಿ ಮುಗಿಸಿ ನಾನು ಇಲ್ಲಿಗೆ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ ಧನ್ಯವಾದಗಳು ನೆರೆದಿಂತ ಎಲ್ಲ ಸದಸ್ಯರು ಮತ್ತು ಪದಾಧಿ ನನ್ನ ರತ್ಪೂರ್ವದ ಧನ್ಯವಾದಗಳನ್ನು ತಿಳಿಸ್ತಾ ಉಪಾಧ್ಯಕ್ಷರಾದಂಥ ರೂಪಾ ನಾಗರಾಜ ಅವರಿಂದ ಧನ್ಯವಾದ ಭಾಷಣ ಓಂ ಶ್ರೀ ಗಮ್ ಗಣಪತಿಯ ನಮ ಓಂಗಲೇಬೇಕು ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ ಪ್ರಥಮವಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಆಡಳಿತ ಮುಖ್ಯಸ್ಥರು ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ ಹಾಗೆಯೇ ನಮ್ಮ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಕರೆಗೆ ಒಗ್ಗೂಡಿ ಬಂದಂಥ ನಮ್ಮೆಲ್ಲ ಸಮಾಜ ಬಾಂಧವರಿಗೂ ನಮ್ಮ ಧನ್ಯವಾದಗಳು ಹಾಗೆ ನಮಗೆ ಈ ದಿನದ ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ಹಾಗೂ ಆಸನದ ವ್ಯವಸ್ಥೆ ಮಾಡಿ ಸ್ಥಳಾವಕಾಶ ನೀಡಿದಂಥ ವ್ಯವಸ್ಥಾಪಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಮಗದೊಮ್ಮೆ ನಮ್ಮೆಲ್ಲ ಟ್ರಸ್ಟಿಗಳಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ ಧನ್ಯವಾದಗಳು ಜೈ ಕನ್ನಡ ಆಮೆ ಜೈ ತುಳಿನಾಡು ಮುಖ್ಯ ಅತಿಥಿಗಳಾದ ಶ್ರೀತಾ ವಿ ಕೆ ಲೀಲಾವತಿ ಅವರು ದಯಮಾಡಿ ವೇದಿಕೆ ಬರಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ ರೂಪ ಅವರು ಹೂಗುಚ್ಚೆ ಮತ್ತು ಶಾಲ್ ಓದಿಸಿ ಅವರ ಗೌರವಿಸಬೇಕಾಗಿ ನಾವು ಕೇಳಿಕೊಳ್ಳುತ್ತಿದ್ದೇನೆ ಅವರು ಹೂಗುಚ್ಚೆ ನೀಡಿ ಕಾರ್ಯಕ್ರಮ ಮುಕ್ತಾಯವಾಗಿದೆ ಮತ್ತು ಈಶ್ವರ್ ಅವರು ತುಂಬ ಲೇಟಾಗಿ ಬಂದಿದ್ದಾರೆ ಅವರು ನಮ್ಮ ಸಂಚಾಲಕ ಸಂಚಾಲಕರು ಈ ನಮ್ಮ ದೇವಸ್ಥಾನದ ಅವರಿಗೊಂದು ಜೋರಾಗಿ ಒಂದು ಚಪ್ಪಾಳೆ ಒಂದು ಇದು ಮಾಡಿ ನಮ್ಮ ತಾತನ ತಮ್ಮ ಯಾಕಂತ ಹೇಳಿದೆ ದೇವಸ್ಥಾನ ಅಧಿಕಾರಿ ಇರುವವರು ಅವರು ಸಿ ಸಿ ಎನ್ ಚಾನಲ್ ನಮ್ಮ ಚಾನಲ್ ನೈನ್ ಅವರು ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸಿದ್ದೇನೆ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಸಮರ್ಪಿಸುತ್ತಾ ಮತ್ತೆ ಪ್ರೊಸ ಅವರಿಗೂ ಕೂಡ ನಾನು ಧನ್ ಧನ್ಯವಾದವನ್ನು ಸಮರ್ಪಿಸಿದ್ದೇನೆ